ಜೋಯಿಡಾ ತಾಲೂಕಿನ ಉಳವಿ ನಂದಿಗದ್ದೆಯಲ್ಲಿ ಕ್ರಿಕೆಟ್ ಹಬ್ಬ ನಡೆಯುತ್ತಿದ್ದು, ಫೆಬ್ರವರಿ 7ರಿಂದ ಆರಂಭವಾದ ಪಂದ್ಯಾವಳಿ ಫೆಬ್ರವರಿ 9ರವರೆಗೆ ನಡೆಯಲಿದೆ. ಗ್ರಾಮೀಣ ಭಾಗದ ಕ್ರಿಕೆಟ್ ಪ್ರೇಮಿಗಳಿಗೆ ಈ ಪಂದ್ಯಾವಳಿ ಸಖತ್ ಖುಷಿ ನೀಡಿದೆ. ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅನ್ನ ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಈ ಭಾಗದ ಯುವಕರಿಗೆ ಈ ಕ್ರೀಡಾಕೂಟ ಉತ್ಸಾಹ ತುಂಬುತ್ತದೆ. ನಾನು ಎಲ್ಲಾ ಕ್ರೀಡೆಗಳಿಗೆ ಸಹಕಾರ ನೀಡುತ್ತೇನೆ. 15 ವರ್ಷಗಳ ಕಾಲ ನಾನು ಕ್ರಿಕೆಟ್ ಟೀಮ್ ಕಟ್ಟಿ ಬೆಳೆಸಿದ್ದೇನೆ. ಸದ್ಯ ಇಲ್ಲಿ ನಡೆಯುತ್ತಿರುವ ಕ್ರಿಕೆಟ್ನಲ್ಲಿ ನನಗೂ ಒಂದು ಟೀಮ್ ಖರೀದಿಸಲು ಸಿಕ್ಕಿದ್ದು ನನ್ನ ಭಾಗ್ಯ ಎಂದು ತಿಳಿಯುತ್ತೇನೆ. ಇಲ್ಲಿ ಉತ್ತಮವಾದ ಮೈದಾನವಿದೆ. ಎಲ್ಲರೂ ಕ್ರೀಡಾ ಸ್ಫೂರ್ತಿಯಿಂದ ಆಟವಾಡಿ ಎಂದರು.
ಯಾವುದೇ ಒಂದು ಸಂಘಟನೆ ಮಾಡಬೇಕಾದ್ರೆ ಬಹಳ ಕಷ್ಟದಾಯಕವಾದಂಥ ಪರಿಶ್ರಮವನ್ನು ಪಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಊರಿನ ಎಲ್ಲ ಹಿರಿಯ ಗಣ್ಯರು ಮತ್ತು ಇಲ್ಲಿಯ ಸಂಘಟಕರು ಬಹಳ ಪರಿಶ್ರಮ ಪಟ್ಟು ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ಶುಭವನ್ನು ಕೋರ್ತೇನೆ.
ಶಿವಪುರದ ಶ್ರೀ ಚನ್ನಬಸವಾನಂದ ಸ್ವಾಮಿಗಳು ಮಾತನಾಡಿ, ಹಳ್ಳಿಯಲ್ಲಿ ಆದರೂ ಉತ್ತಮ ಕ್ರೀಡಾಕೂಟ ನಡೆಸುತ್ತಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕ್ರೀಡಾಕೂಟಗಳು ನಡೆಯುವಂತಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ ಮಾತನಾಡಿ, ಚನ್ನಬಸವಣ್ಣನವರ ಆಶೀರ್ವಾದದಿಂದ ಉತ್ತಮವಾಗಿ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿ, ನಮ್ಮ ಗ್ರಾಮ ಪಂಚಾಯತ್ನಿಂದ ಎಲ್ಲಾ ಸಹಕಾರ ನೀಡುತ್ತೇವೆ ಎಂದರು. ಪಂದ್ಯಾವಳಿಯ ಆರಂಭದಲ್ಲಿ ಎಲ್ಲಾ ತಂಡಗಳ ಜರ್ಸಿ ಬಿಡುಗಡೆಯನ್ನ ಗಣ್ಯರು ಮಾಡಿದರು. 3 ದಿನಗಳ ಕಾಲ ಎಲ್ಲಾ ಆಟಗಾರರಿಗೆ ಮತ್ತು ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆಯನ್ನು ಚನ್ನಬಸವೇಶ್ವರ ಟ್ರಸ್ಟ್ ಕಮಿಟಿ, ಉಳವಿ ದೇವಸ್ಥಾನ, ಶಿವಪುರ ಚನ್ನಬಸವಾನಂದ ಸ್ವಾಮಿಗಳು ಹಾಗೂ ಶಿವಪುರದ ಗೋಪಾಲ್ ಭಟ್ ಇವರು ವ್ಯವಸ್ಥೆ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಸದಾನಂದ ಉಪಾಧ್ಯಾಯ, ಜುಬೇರ್ ಶೇಖ್, ಸುದರ್ಶನ್ ಭಾಗವತ್, ಸಂದೇಶ್ ದೇಸಾಯಿ, ಹಾಲಪ್ಪ ಚಕ್ರಸಾಲಿ, ಅನಂತ್ ದಾತೋಡ್ಕರ್, ಇಸ್ಮಾಯಿಲ್ ಮುಲ್ಲಾ, ಡಿಆರ್ ಗೌಡ, ಎಂಬಿ ದೇಸಾಯಿ ಅಂಬೊಳ್ಳಿ, ವೆಂಕಣ್ಣಗೌಡ, ಬೇಜ್ಮಿ ಫರ್ನಾಂಡಿಸ್ ಇತರರು ಉಪಸ್ಥಿತರಿದ್ದರು. Canara plus news, Joida.